ಸರ್ಕಾರದ ಸಾಲ ಎಷ್ಟಿದೆ ಹೇಳಿ? ಕೇಂದ್ರ ಸರ್ಕಾರದ್ದು 2014ರವರೆಗೆ ಏನ್ ಸಾಲ ಇತ್ತು, ಈಗೇನ್ ಸಾಲ ಇದೆ ಹೇಳಿ?
ನಾನು ತಮ್ಮ ಮೂಲಕ ವಿನಂತಿಯನ್ನ ಮಾಡ್ತೇನೆ ಮಾನ್ಯ ಸಭಾಪತಿಗಳೇ, ನಾನು ತಮ್ಮ ಮೂಲಕ ವಿನಂತಿಯನ್ನ ಮಾಡ್ತೇನೆ.
ಕೇಂದ್ರ ಸರ್ಕಾರದ ಸಾಲ ಎಷ್ಟಿದೆ ಹೇಳಿ? 2014ರವರೆಗೆ ಏನಿತ್ತು, 2014ರಿಂದ ಈವರೆಗೂ ಏನಿದೆ ಅದು ಹೇಳಿ, ಎಲ್ಲರಿಗೂ ಗೊತ್ತಾಗ್ಲಿ.
ಇವತ್ತು ಕೇಂದ್ರ ಸರ್ಕಾರ ಅನೇಕ
ನೀವು ಬಹಳ ಚೆನ್ನಾಗಿ ಮಾತಾಡಿದ್ದೀರಿ, ತುಂಬಾ ಚೆನ್ನಾಗಿ ಮಾತಾಡಿದ್ದೀರಿ.
ಯೋಜನೆಗಳನ್ನ ಇವತ್ತು ರಾಜ್ಯ ಸರ್ಕಾರ ಕೊಡ್ತಾ ಇದೆ.
ಕೇಂದ್ರ ಸರ್ಕಾರದ ಹೇಳಿ.
ಅನೇಕ ಸರ್ಕಾರಕ್ಕೆ ನಾನು ಆಗ್ರಹವನ್ನ ಮಾಡ್ತೇನೆ, ತಾವು ಮತ್ತೊಮ್ಮೆ ಆಲೋಚನೆ ಮಾಡಿ ನಮ್ಮ ರಾಜ್ಯದ ಜನರ ಭವಿಷ್ಯದ ಬಗ್ಗೆ ನೀವು ಸರಿಯಾದ ಚಿಂತನೆಗಳನ್ನ ಮಾಡಿ. ಕೇವಲ ಲೋಕಸಭಾ ಚುನಾವಣೆಯಲ್ಲಿ ನಾನು ಇಷ್ಟು ಸೀಟ್ ಗೆಲ್ಲಬೇಕು ಅನ್ನುವಂತ ಒಂದೇ ಒಂದು ಕನಸನ್ನು ಇಟ್ಕೊಂಡು ನೀವು ಈ ಬಜೆಟ್ ಅನ್ನ ಮಂಡನೆ ಮಾಡಿರುವಂತದ್ದು ಬಿಡಿ. ಯಾಕಂದ್ರೆ ಇವತ್ತು ಇಷ್ಟು ಅಭಿವೃದ್ಧಿಗಳನ್ನ ಮಾಡಿರುವಂತದ್ದು ಯಾವ್ದಾದ್ರು ಒಂದು ಸರ್ಕಾರ ಇದೆ ಅಂತಂದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದ ಸರ್ಕಾರ.
ಸರ್ಕಾರದ ಸಾಲ ಎಷ್ಟಿದೆ ಹೇಳಿ? ಕೇಂದ್ರ ಸರ್ಕಾರದ್ದು 2014ರವರೆಗೆ ಏನ್ ಸಾಲ ಇತ್ತು, ಈಗೇನ್ ಸಾಲ ಇದೆ ಹೇಳಿ?
ನಾನು ತಮ್ಮ ಮೂಲಕ ವಿನಂತಿಯನ್ನ ಮಾಡ್ತೇನೆ ಮಾನ್ಯ ಸಭಾಪತಿಗಳೇ, ನಾನು ತಮ್ಮ ಮೂಲಕ ವಿನಂತಿಯನ್ನ ಮಾಡ್ತೇನೆ.
ಕೇಂದ್ರ ಸರ್ಕಾರದ ಸಾಲ ಎಷ್ಟಿದೆ ಹೇಳಿ? 2014ರವರೆಗೆ ಏನಿತ್ತು, 2014ರಿಂದ ಈವರೆಗೂ ಏನಿದೆ ಅದು ಹೇಳಿ, ಎಲ್ಲರಿಗೂ ಗೊತ್ತಾಗ್ಲಿ.
ಇವತ್ತು ಕೇಂದ್ರ ಸರ್ಕಾರ ಅನೇಕ
ನೀವು ಬಹಳ ಚೆನ್ನಾಗಿ ಮಾತಾಡಿದ್ದೀರಿ, ತುಂಬಾ ಚೆನ್ನಾಗಿ ಮಾತಾಡಿದ್ದೀರಿ.
ಯೋಜನೆಗಳನ್ನ ಇವತ್ತು ರಾಜ್ಯ ಸರ್ಕಾರ ಕೊಡ್ತಾ ಇದೆ.
ಕೇಂದ್ರ ಸರ್ಕಾರದ ಹೇಳಿ.
ಅನೇಕ ಯೋಜನೆಗಳನ್ನ ರಾಜ್ಯಕ್ಕೆ ಕೊಡ್ತಾ ಇದೆ. ಅನೇಕ ಯೋಜನೆಗಳನ್ನ ರಾಜ್ಯಕ್ಕೆ ಕೊಡ್ತಾ ಇದೆ. ಅನೇಕ ಯೋಜನೆಗಳನ್ನ ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ಗಳನ್ನ ಕೊಡ್ತಾ ಇದೆ. ಆದರೆ ರಾಜ್ಯದ ಪಾಲಿನ ಹಣ ಕೊಡ್ದಲೇ ಇರುವಂತ ಕಾರಣ ಇವತ್ತೆಲ್ಲವೂ ಕೂಡ ಸ್ಥಗಿತ ಆಗಿದೆ. ನಾನು ಸಿದ್ದರಾಮಯ್ಯನವರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಮನವಿಯನ್ನು ಮಾಡ್ತೇನೆ, ನಮ್ಮ ಮ್ಯಾಚಿಂಗ್ ಗ್ರಾಂಟ್ಸ್ ಅನ್ನು ನೀವು ತೆಗೆದಿಡಿ. ನಾನು ಬೇರೆ ಯಾವುದು ಹೇಳೋದಿಲ್ಲ ಮಾನ್ಯ ಸಭಾಪತಿಗಳೇ. ತುಮಕೂರಿನಿಂದ ದಾವಣಗೆರೆ ನೇರ ರೈಲು ಮಾರ್ಗ 17 ವರ್ಷ, 17 ವರ್ಷ ಒಂದು ಯೋಜನೆ ಒಂದು ಯೋಜನೆ ಒಂದು ಯೋಜನೆ 17 ವರ್ಷ ನಿಂತ ಜಾಗದಲ್ಲಿ ನಿಲ್ಲುತ್ತೆ ಅಂತಂದ್ರೆ ಕರ್ನಾಟಕ ಸರ್ಕಾರ ತನ್ನ ಪಾಲಿನ ಹಣವನ್ನು ಕೊಡುವಂಥದ್ರಲ್ಲಿ ಎಷ್ಟು ನಿರ್ಲಕ್ಷ್ಯ ಮಾಡ್ತಾ ಇದೆ.